ಧ್ಯಾನ ಮಾಡೋಕ್ಕೂ ಟೈಮ್ ಇಲ್ಲ ಹೀಗಾಗಿ ಇದ್ದಾಗ ವ್ಯಾಧಿಗಳು ಅವನಿಗೆ ಭಿನ್ನಾಗ್ತಿದವು ಈ ಕೊರೋನಿಂದ ಯಾರೂ ಸಾಯಲ್ಲ ಕೊರೋನಾಕ್ಕೆ ಅದರ ಅವಶ್ಯಕತೆ ಇಲ್ಲ ಕೊರೋನಾ ಗಾಳಿ ಮಾಧ್ಯಮವಾದರೂ ಕೊರೋನಾ ತೂಕವಾಗಿರುತ್ತೆ ಇವರು ಒಂದು ಗ್ರಾಮ್ ಕೊರೋನಾ ಇದ್ರ ತೂಕ ಒಂದು ಗ್ರಾಮು ಅರ್ಧ ಗ್ರಾಮು ಜಗತ್ತಿನ ಎಂಟು ನೂರು ಕೋಟಿಯನ್ನು ಎದುರಿಸಿದ್ರು ನೋಡ್ರಿ ಇದರ ತೂಕ ಎಷ್ಟು ಒಂದು ಅರ್ಧ ಗ್ರಾಮ್ ಇಲ್ಲೇ ಕೂತಾರೆ ಕೇಳಿ ಅದು ಎಲ್ಲಿಂದ ಬರುತ್ತೆ ಕೆಮ್ಮಿದರೆ ಕೆಕ್ಕಿಸಿದರೆ ಉಗಿದ್ರೆ ಅದು ಭೂಮಿ ಬೀಳ್ತದೆ ಅದನ್ನು ಗಾಳಿಯ ಮುಖಾಂತರ ನಮಗೆ ಸೇರ್ತದೆ ಅದಕ್ಕೆ ಏನಂದ್ರೂ ಮಾಸ್ಕ್ ಹಾಕೇಳ್ರಿ ನಿಂತು ಮಾತಾಡ್ರಿ ನೋಡಿರಿ ಎಂಥ ಒಂದು ವ್ಯವಸ್ಥೆ ಆ ಒಂದು ಸಣ್ಣ ಕೊರೋನು ನಮ್ಮಲ್ಲೇ ಇದೆ ನಮ್ಮ ಶರೀರದಲ್ಲೇ ಇದೆ ಅದು ಜಗತ್ತಿನ ಜನವನ್ನು ಎದುರಿಸ್ತಾ ಇದೆ ಅಂದರೆ ಕಾಯಿಲೆ ದೊಡ್ಡದಾಯ್ತಲ್ಲ ಮನುಷ್ಯನಿಗೆ ಕಾಯಿಲೆ ದೊಡ್ಡದಾಯ್ತು ಮನುಷ್ಯ ಭ್ರಾಂತಿಗೊಳಗಾಗಿ ಭೀತಿಗೊಳಗಾಗಿ ಸಾವನ್ನು ಕಾಣ್ತಾ ಬಂದ ಇದಕ್ಕೆ ಇವತ್ತು ಮಂದ ಸಿಕ್ಕಿಲ್ಲ ವ್ಯಾಕ್ಸಿನೇಷನ್ ಅಂತ ಕೊಡ್ತಾರೆ ಮತ್ತು ಅದು ಹೇಳ್ತಾ ಇದನ್ನು ಹೇಳ್ತಾ ಇದ್ದಾರೆ ಇದಕ್ಕೆ ಮದ್ದು ಸಿಕ್ಕಿಲ್ಲ ಮನ್ಸಿಕ್ಕ ಅವಶ್ಯಕತೆಯೂ ಇಲ್ಲ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಮನೆಯಲ್ಲಿ ನೋಡ್ರಿ ಯಾವಲ್ಲ ಹೇಳ್ಬಾರ್ದು ಆಗಲ್ಲ ಈಗ ಅದಕ್ಕೆ ಸತ್ಯ ಬಂತು ಈ ರೋಗಗಳು ಇವತ್ತು ಕೊರೋನಾ ಅಂತ ಕರಿತೀವಿ ಈ ಕೊರೋನಾ ಕಾಯಿಲೆ ಇವತ್ತಿಂದಲ್ಲ ಇದು ಇದು ಮೊದಲಿಂದ ಇರೋದೇ ಗಂಟ್ಲು ಬೇನೆ ಅಂತ ಕರೀತಾ ಇದ್ರು ಹಿಂದೆ ಗಂಟ್ಲು ಹಿಡ್ಕೊಳ್ತದೆ ಉಸಿರಾಡೋಕ್ಕಾಗಲ್ಲ ಮನುಷ್ಯ ಹೋಗ್ತಾನೆ ಇದು ಯಾತ್ರಿಂದ ಇವತ್ತು ಮನೆಯಲ್ಲಿ ನೋಡ್ರಿ ನೀವು ಅಡುಗೆ ಮಾಡ್ತೀರಿ ಅಡುಗೆ ಮನೆ ಸ್ವಚ್ಛ ಇರ್ತದೆ ಸ್ನಾನ ಮಾಡ್ತೀರಿ ಸ್ನಾನದ ಮನೆ ಸ್ವಚ್ಛವಾಗಿರ್ತದೆ ಊಟ ಮಾಡ್ತೀರಿ ಊಟದ ಮನೆ ಸ್ವಚ್ಛವಾಗಿರ್ತದೆ ಅಡುಗೆ ಮಾಡ್ತಾರೆ ಪಾತ್ರೆ ತೊಳಿತಾರೆ ತಿಕ್ತಾರೆ ಸ್ವಚ್ಛವಾಗಿರ್ತಾರೆ ಆಮೇಲೆ ಊಟ ಕೂತ್ಕೊಂಡವರು ಕುತ್ಕೊಂಡು ಊಟ ಮಾಡ್ತಾರೆ ಕ್ಲೀನಾಗಿರ್ತಾರೆ ಅಂದರೆ ಸ್ವಚ್ಛತೆಗೆ ಭಾಳ ಮಹತ್ವ ಬಂತು ಹೊರಗಿಂದ ಬಂದ್ರಿ ಕೈ ಕಾಲು ತೊಳೆದೇ ಹೋಗಲ್ಲ ಚಪ್ಲಿಯನ್ನು ಹೊರಗೆ ಬಿಟ್ಟ್ರಿ ಒಂದು ಕಾಪಿ ಕುಡಿದ್ರಿ ನೀರು ಕುಡಿದ್ರಿ ಕಪ್ಪಿಟ್ಟು ಕೈ ಇದ್ರಿ ಇದನ್ನು ಮಡಿವಂತಿಕೆ ಅಂತ ಕರೆದ್ರು ಮಡಿವಂತಿಕೆ ಅನ್ನತಕ್ಕಂಥದ್ದು ಆರೋಗ್ಯದ ಒಂದು ಸಂಕೇತ ಆಚಾರ ಅಂದರೆ ಆರೋಗ್ಯ ಅಂತ ಇವತ್ತೇನಾಗಿದೆ ಅಡುಗೆ ಒಳಗೆ ಚಪ್ಪಲಿ ಹಾಕಿಕೊಂಡೆ ಅಡುಗೆ ಮಾಡ್ತಾರೆ ನೀವು ಡೈವಿಂಗ್ ಹಾಲಿಗೆ ಚಪ್ಪಲಿ ಹಾಕಿಕೊಂಡೇ ಹೋಗ್ತೀರಾ ಊಟ ಮಾಡಬೇಕಾದ್ರೂ ಕೂತ್ಗಂಡೆ ಟೇಬಲ್ ಮೇಲೆ ಊಟ ಮಾಡ್ತೀರ ಸ್ನಾನಕ್ಕೂ ಅವ್ಯವಸ್ಥೆ ಆಗಿದೆ ಹೀಗಾಗಿ ಮನುಷ್ಯ ಸ್ವಚ್ಛತೆಯನ್ನು ಕಳ್ಕೊಂಡ ಎಲ್ಲ ಕಡೆಯವನು ಸ್ವಚ್ಛತೆಯನ್ನು ಕಳ್ಕೊಂಡಿದ್ದಾನೆ ಊಟ ಮಾಡೋಕ್ಕೂ ಟೈಮ್ ಇಲ್ಲ ಸ್ನಾನ ಮಾಡೋಕ್ಕೂ ಟೈಮ್ ಇಲ್ಲ ಧ್ಯಾನ ಮಾಡೋಕ್ಕೂ ಟೈಮ್ ಇಲ್ಲ ಹೀಗಾಗಿ ಇದ್ದಾಗ ವ್ಯಾಧಿಗಳು ಅವನಿಗೆ ಭಿನ್ನಾಗ್ತಿದವು ಈ ಕೊರೋನಾದ್ರೂ ಯಾರೂ ಸಾಯಲ್ಲ ಕೊರೋನಾಕ್ಕೆ ಅದರ ಅವಶ್ಯಕತೆ ಇಲ್ಲ ಬ್ರೋನಿ ಲಕ್ಷ ಲಕ್ಷವಾಗಿರು ಎಂಬತ್ನಾಲ್ಕು ಲಕ್ಷ ಅಂದರೆ ಲಕ್ಷ ಅಂದರೆ ಎಚ್ಚರ ಏ ಮನುಷ್ಯ ಎಚ್ಚರವಾಗಿರು ಎಂಬತ್ನಾಲ್ಕು ತಲೆ ಹುಟ್ಟಿದ್ದೀನಿ ಮನುಷ್ಯನಾಗಿ ಎಲ್ಲೂ ತಿದ್ದಗೊಳ್ತಾ ಇಲ್ಲ ಎಲ್ಲಿ ಮಾಡ್ಕೊಳ್ತಾ ಇಲ್ಲ ನಿನ್ನ ಕೆಲಸ ನೀನು ಮಾಡ್ತಾ ಇದ್ದೀಯಾ ಅಂಥೇಳಿ ಲಕ್ಷವಾಗಿರು ಎಚ್ಚರವಾಗಿರು ಅಂಥೇಳಿ ಎಂಬತ್ನಾಲ್ಕು ಬಾರಿ ಹುಟ್ಟಿ ಅಲ್ಲಿ ತಿದ್ದೇ ಹೋದಾಗ ಮತ್ತೆ ಅವನಿಗೆ ಪಶುಭಕ್ತಿಯಾಗಿ ನಾನು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹಾಗಾಗಿ ಈ ಇಪ್ಪತ್ತೊಂದು ಲಕ್ಷ ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ಗಾಳಿಯಲ್ಲಿ ಇಪ್ಪತ್ತೊಂದು ಲಕ್ಷ ದೇಹದಲ್ಲಿ ಯೋನಿಯಲ್ಲಿ ಈ ಆತ್ಮ ಅನ್ನತಕ್ಕಂಥದ್ದು ಬರಬೇಕು ಎಷ್ಟು ಕೋಟಿ ವರ್ಷ ಆಯಿತು ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಗಾಳಿಯಲ್ಲಿ ಕ್ರಿಮಿ ಕೀಟಗಳು ನೋಡೋಕ್ಕಾಗಲ್ಲ ಅಂತ ಕ್ರಿಮಿಕೂಟಲ್ಲಿ ಬಂತು ಆತ್ಮ ಇದು ಭೂಮಿಯಲ್ಲಿ ಬಂತು ದೇಹದಲ್ಲಿ ಬಂತು ಏನಾಯ್ತು ರೀ ಕಾಯಿಲೆ ಅವನಿಗೆ ಕ್ಯಾನ್ಸರ್ ಆಗಿತ್ತು ಕೊಯ್ದರೆ ಆ ಹುಳುವಲ್ಲ ಮನುಮನವಂತಾಯಿತು ಅಂತ ಡಾಕ್ಟರ್ ಕೇಳ್ದಲ್ಲಿ ಕೂತಾರೆ ಡಾಕ್ಟರ್ ತಲೆ ನಾವು ಏನ್ ತಲೆ ನಾವು ಅಲ್ಲಿ ಕೀಟಗಳು ಬದಸ್ತಾ ಇರ್ತವೆ ಯುದ್ಧವಿಲ್ಲದ ಮಡಿಯೇ ಪುರವೆಲ್ಲ ಕೂಳಾದ ವಾಮಾವತಾರ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ ಕೂರಡಿ ಭೂಮಿ ಕೇಳ್ದ ಎಲ್ಲ ಕತ್ ಉಳಿತು ಅಮೇರಿಕ ದೇಶದಲ್ಲಿ ಅಲ್ಲೇ ಅವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಏಸಂಟ್ ಇಂಡಿಯಾ ಹಿಸ್ಟ್ರಿ ಒಳಗೆ ಅಮೇರಿಕವನ್ನ ಮುನಿಗೆ ದಾನ ಕೊಟ್ಬಿಟ್ನಲ್ಲ ಅವನು ವಾಮನಿಗೆ ದಾನ ಕೊಟ್ಟನಪ್ಪ ಅದು ಮುನಿಪುರ ಅಂತ ಯುದ್ಧವಿಲ್ಲದ ಮಡಿಗೆ ಪುರವಲ್ಲ ಕೂಡ ಆದಿತ್ತು ಮಣಿಪುರ ಅಂದ್ರೆ ಅಮೇರಿಕವಾಗ ಮಣಿಪುರ ಅಂತ ಕರೀತಾರೆ ಅದು ಅಮೇರಿಕ ಒಂದ್ ದೇಶದಾಗ ಎಲ್ಲರೂ ಸೇರ್ಕಂಡ್ರೆ ಶ್ರಾವಣದ ಮೇಲೆ ಹೇಳ್ತೀನಿ ಅದ್ರ ಬಗ್ಗೆ ನೋಡ್ರಿ ಹೇಳಿದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹಿಂದೆಲ್ಲ ಹೇಳಿದ್ನಲ್ಲ ಮೊನ್ನೆ ಹೇಳಿದ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಹೇಳಿದ್ದಾನೆ ಮತ್ತೆ ಮದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತೆ ಕೊರೋನಾ ಇದು ಇದು ಇನ್ನೊಂದು ರೂಪವನ್ನು ತಾಳುತ್ತೆ ಅದರ ಸಾವು ನೋವು ಕಮ್ಮಿ ಕಾಯಿಲೆ ಮಾತ್ರ ಈ ಸಂವತ್ಸರದಲ್ಲಿ ಇದೆ ಹೊಸ ಹೊಸ ರೋಗ ಉತ್ಪತ್ತಿಯಾಗಿ ಉಸಿರಿಗೆ ಸಂಬಂಧಪಟ್ಟದ್ದು ಜನ ಆ ಥರ ಸಾಯ್ತಾರೆ ಆ ಭೂಮಿ ಹೇಳಿದ ಭೂಮಿ ಗುಡ್ಡ ಬಿಡಿ ಉಳುತ್ತವೆ ಅಂತ ಹೇಳಿದ್ನಿ ಬೆರೆಯುತ್ತೆ ಉಳುತ್ತವೆ ಸಮುದ್ರ ಜಲಪಾತ ಜನ ಸಾಯ್ತಾರೆ ಎಂಬ ಹೇಳಿದ್ನಲ್ಲ ಅದಲ್ಲೆಲ್ಲಿ ನಡೀತಾ ಇದ್ದಾರೆ ಇನ್ನೂ ಇದೆ ಅದು ಹೇಳಿ ಸಚಿವರು ಭೇಟಿ ಕೊಟ್ಟವ್ರಿಗೆ ಕೇಂದ್ರ ಗುರು ಸೋಮಣ್ಣವರು ಸುಮಾರು ಮೂವತ್ತು ನಲ್ವತ್ತು ವರ್ಷಗಳಿಂದ